ಎಲ್ಲರಿಗೂ ನಮಸ್ಕಾರ. ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಪ್ರಬಂಧದ ವಿಷಯವಾಗಿ ಪರಿಸರ ಮಾಲಿನ್ಯ ಎಂಬ ವಿಷಯವನ್ನು ಕುರಿತು ಈ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಪರಿಸರ ಮಾಲಿನ್ಯ. ನಾವು ವಾಸಿಸುತ್ತಿರುವ ಭೂಮಿ ಹಾಗೂ ಅದರ ಮೇಲಿರುವ ಮರ, ಗಿಡ, ಬಳ್ಳಿಗಳು, ಪಶು, ಪಕ್ಷಿ, ಉರಗ, ಕೀಟಗಳು, ನದಿ, ಸರೋವರ, ಸಮುದ್ರಗಳು, ಗಾಳಿ, ಆಕಾಶ ಈ ಎಲ್ಲವನ್ನು ಪರಿಸರವೆಂದು ಕರೆಯುತ್ತೇವೆ. ಈ ಪರಿಸರದ ಸಹಜ ಸ್ಥಿತಿಗೆ ಅಪಾಯವನ್ನುಂಟು ಮಾಡುವ ಹಾನಿಕಾರಕ ವಸ್ತುಗಳನ್ನು ಸೇರಿಸುವುದರಿಂದ ಪರಿಸರ ಮಾಲಿನ್ಯ ಉಂಟಾಗುತ್ತಿದೆ. ತಾನೇ ಪರಿಸರದ ಒಡೆಯನೆಂದು ಮನುಷ್ಯ ತಿಳಿದಿದ್ದಾನೆ. ಸ್ವಾರ್ಥಕ್ಕಾಗಿ ಕೈಗೊಂಡ ಕಾರ್ಯಗಳಿಂದ ಪರಿಸರಕ್ಕೆ ಹಾನಿಯುಂಟು ಮಾಡುವ ಮೂಲಕ ಜೀವಿಗಳ ನಾಶಕ್ಕೂ ಸ್ವಯಂ ವಿನಾಶಕ್ಕೂ ಕಾರಣನಾಗುತ್ತಿದ್ದಾನೆ. ಜಲಮಾಲಿನ್ಯ, ವಾಯುಮಾಲಿನ್ಯ, ಶಬ್ದ ಮಾಲಿನ್ಯ, ಭೂಮಾಲಿನ್ಯ ಹೀಗೆ ನಾನಾ ರೀತಿಯಲ್ಲಿ ಪರಿಸರ ಮಲಿನಗೊಳ್ಳುತ್ತಿದೆ. ಕೆರೆ ಕಟ್ಟೆಗಳು, ನದಿ ಸರೋವರಗಳು ನೀರಿನ ನೆಲೆಗಳಾಗಿವೆ. ನಗರಗಳ ಕೊಳಚೆ, ಕಾರ್ಖಾನೆಗಳ ತ್ಯಾಜ್ಯ ವಸ್ತುಗಳು, ಬೆಳೆಗಳಿಗೆ ಸಿಂಪಡಿಸುವ ಕ್ರಿಮಿನಾಶಕಗಳು, ಭೂಮಿಗೆ ಸೇರಿಸುವ ರಾಸಾಯನಿಕ ಗೊಬ್ಬರದ ಸಾರಗಳು ಈ ನೀರಿಗೆ ಸೇರಿ ಮಲಿನಗೊಳ್ಳುತ್ತಿವೆ. ನೀರಿನ ದುರ್ಬಳಕೆ ಹೆಚ್ಚಾಗಿ ಅಂತರ್ಜಲವು ಕಡಿಮೆಯಾಗುತ್ತಿದೆ. ನಮ್ಮ ದೇಶದ ಯಾವ ನದಿಗಳ ನೀರು ಕುಡಿಯಲು ಯೋಗ್ಯವಾಗಿಲ್ಲ. ಇಂಥ ನೀರನ್ನು ಸೇವಿಸುವ ಪಶು ಪಕ್ಷಿಗಳು ಸಾಯುತ್ತಿವೆ. ಮೀನು ಮೊದಲಾದ ಜಲಚರಗಳು ಅಪಾಯಕ್ಕೊಳಗಾಗಿವೆ. ಮನುಷ್ಯರು ಚರ್ಮ ರೋಗಗಳಿಗೂ ಸಾಂಕ್ರಾಮಿಕ ಜಾಡ್ಯಗಳಿಗೂ ಒಳಗಾಗುತ್ತಿದ್ದಾರೆ. ಬಗೆ ಬಗೆಯ ವಾಹನಗಳಿಂದ, ಕಾರ್ಖಾನೆಗಳಿಂದ ಹೊರಹೊಮ್ಮುವ ಹೊಗೆಯಿಂದ, ಕೊಳೆತ ವಸ್ತು, ಪ್ರಾಣಿಗಳ ದುರ್ವಾಸನೆಯಿಂದ, ಮನೆಯಲ್ಲಿ ಬಳಸುವ ಏರ್ ಕಂಡೀಷನರ್, ರೆಫ್ರಿಜರೇಟರ್ ಮೊದಲಾದವುಗಳಿಂದ ಹೊರಬರುವ ಅನಿಲಗಳಿಂದ ವಾಯು ಮಾಲಿನ್ಯ ಉಂಟಾಗುತ್ತಿದೆ. ಇಂಗಾಲಾಮ್ಲವು ಗಾಳಿಯಲ್ಲಿ ಹೆಚ್ಚಾಗಿ ಓಝೋನ್ ಪದರವನ್ನು ಭೇದಿಸುತ್ತಿದೆ. ತಾಪ ಅಧಿಕವಾಗುತ್ತಿದೆ. ಹಿಮಪರ್ವತಗಳು ಕರಗತೊಡಗಿವೆ. ಹವಾಮಾನದಲ್ಲಿ ಏರುಪೇರುಗಳಾಗುತ್ತಿವೆ. ಅರಣ್ಯ ವಿನಾಶವು ವಾಯುಮಾಲಿನ್ಯಕ್ಕೆ ಸಹಕಾರಿಯಾಗಿದೆ. ವಾಯುಮಾಲಿನ್ಯವು ಬಗೆ ಬಗೆಯ ರೋಗಗಳಿಗೆ ಕಾರಣವಾಗುತ್ತಿದೆ.
ವಾಹನಗಳ ಕರ್ಕಶ ಶಬ್ದ, ಸಿಡಿಮದ್ದು, ಕಾರ್ಖಾನೆಗಳ ಸೈರನ್, ಯಂತ್ರಗಳ ಧ್ವನಿ, ಧ್ವನಿವರ್ಧಕಗಳು, ಹೆಲಿಕಾಪ್ಟರ್, ವಿಮಾನಗಳ ಹಾರಾಟ, ರೇಡಿಯೋ, ಟಿವಿಗಳ ಸದ್ದು ಮುಂತಾದವು ಶಬ್ದ ಮಾಲಿನ್ಯಕ್ಕೆ ಕಾರಣಗಳಾಗಿವೆ. ಕಿವುಡುತನ, ರಕ್ತದೊತ್ತಡ, ಹೃದ್ರೋಗ, ಮನೋವೈಕಲ್ಯ ಮುಂತಾದವು ಶಬ್ದ ಮಾಲಿನ್ಯದ ಪರಿಣಾಮಗಳಾಗಿವೆ. ಪ್ಲಾಸ್ಟಿಕ್ ಹಾಗೂ ತ್ಯಾಜ್ಯ ವಸ್ತುಗಳು, ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು ಮೊದಲಾದವುಗಳಿಂದ ಭೂಮಾಲಿನ್ಯ ಉಂಟಾಗುತ್ತಿದೆ. ಹಸಿರು ಕ್ರಾಂತಿಯ ನೆಪದಲ್ಲಿ ಭೂಮಿಯನ್ನು ಬಂಜರನ್ನಾಗಿ ಮಾಡಲಾಗಿದೆ. ಮಣ್ಣು ಸತ್ವವಿಹೀನವಾಗಿ ಕಲ್ಮಶಯುಕ್ತವಾಗಿದೆ. ಇಂಥ ಮಣ್ಣಿನಲ್ಲಿ ಬೆಳೆದ ಬೆಳೆಯು ಜೀವಿಗಳಿಗೆ ಹಾನಿಕಾರಕಗಳಾಗುತ್ತಿವೆ. ಜಲಾಶಯಗಳಿಗೆ ಕೊಳೆ ಸೇರದಂತೆ ಎಚ್ಚರ ವಹಿಸಬೇಕು. ಹಾನಿಕಾರಕ ಇಂಧನಗಳ ಬಳಕೆ, ವಾಹನಗಳ ಬಳಕೆ ಕಡಿಮೆ ಮಾಡಬೇಕು. ಕಾರ್ಖಾನೆಗಳ ಕೊಳೆ ಹಾಗೂ ಹೊಗೆಯನ್ನು ಶುದ್ಧೀಕರಿಸಿ ಹೊರಗೆ ಬಿಡಬೇಕು. ಕಾಡುಗಳನ್ನು ಬೆಳೆಸಬೇಕು. ಅಂತರ್ಜಲ ಬಳಕೆಯನ್ನು ಕಡಿತಗೊಳಿಸಬೇಕು. ಮನುಷ್ಯ ಎಚ್ಚೆತ್ತು ಪರಿಸರ ಮಾಲಿನ್ಯವನ್ನು ತಡೆಗಟ್ಟುವ ಕ್ರಮಗಳನ್ನು ಕೈಗೊಳ್ಳಲೇಬೇಕು. ಆ ಮೂಲಕ ತಾನೂ ಬದುಕಿ ಪರಿಸರದಲ್ಲಿರುವ ಜೀವಿಗಳನ್ನು ಉಳಿಯುವಂತೆ ಮಾಡಬೇಕು.